ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ? ನೋಡಿ, ಬಿಸಿಲಿಗೆ ಬಟ್ಟೆ ಹಾಕಿದ್ದೆ, ಚೆನ್ನಾಗಿ ಒಣಗಿದೆ. ಈ ಬಟ್ಟೆಗಳನ್ನ ನೋಡ್ತಾ ಇದ್ದರೆ ನನಗೆ ಸಿಹಿ ಕಹಿ ಚಂದ್ರು ಸರ್ ಜ್ಞಾಪಕ ಬರ್ತಾರೆ. ಏಕೆಂದರೆ ಸುಮಾರು ವರ್ಷಗಳ ಹಿಂದೆ ಒಂದು ಟಿ ವಿ ಶೋನಲ್ಲಿ ಹೇಳಿದರು, ಮನುಷ್ಯ ಅಂದಮೇಲೆ ಕ್ವೈಟ್ ಕಾಮನ್, ಎಲ್ಲರಿಗೂ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಆ ಕಷ್ಟನ ಕೆಲವ್ರು ತಡ್ಕೊಳಕ್ಕಾಗಲ್ಲ, ಅಯ್ಯೋ ನಾನು ಪ್ರಾಣ ತೆಕ್ಕೊಂಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ ಅಂತೆಲ್ಲ ಅಂದ್ಕೊಂಡು ಹೇಸ್ಟಿ ಡಿಸಿಷನ್ಸ್ನ ತೊಗೊಳಕ್ಕೆ ಶುರು ಮಾಡ್ತಾರೆ. ಅಂಥವ್ರಿಗೆ ಸಿಹಿ ಕಹಿ ಚಂದ್ರು ಸರ್ ಚೆನ್ನಾಗಿ ಹೇಳಿದ್ರು, ಬೀರುನಲ್ಲಿರೋ ಬಟ್ಟೆನೆಲ್ಲ ಎಳ್ದಾಕ್ಬಿಡಿ, ಕುತ್ಕೊಂಡು ನಿಧಾನಕ್ಕೆ ಮಡ್ಚಿಡಿ, ಕ್ಲೀನಾಗಿ ಅರೇಂಜ್ ಮಾಡಿ, ಶೋಕೇಸನ್ನು ಶೋಕೇಸ್ನಲ್ಲಿ ಏನೇನು ಇಟ್ಟಿರ್ತೀರ ಅದನ್ನೆಲ್ಲ ಈ ಕಡೆದೆಲ್ಲ ಆ ಕಡೆ, ಆ ಕಡೆದೆಲ್ಲ ಈ ಕಡೆ ಧೂಳೆಲ್ಲ ಕಡಿಮೆ ಮಾಡಿ ಒರೆಸಿ ಎತ್ತಿಡಿ. ಸೊ ಆ ಒಂದು ಟೈಮಲ್ಲಿ ನಾವು ಏನೇನು ಕೆಟ್ಟ ಕೆಟ್ಟ ಡಿಸಿಷನ್ಸ್ ತೊಗೊತೀವಿ ಅನ್ಕೋತೀವೋ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಹಿಂದಿಂದನ್ನು ಮರ್ತು ಬಿಡಬೇಕು, ಮುಂದೆ ಜೀವನಕ್ಕೋಸ್ಕರ ನಾವು ಚೆನ್ನಾಗಿರಬೇಕು. ಹಳೇದನ್ನು ನಾವು ಏನೇ ಮಾಡು ಚೇಂಜ್ ಮಾಡೋಕ್ಕಂತೂ ಆಗಲ್ಲ, ಆಗಿದ್ದಾಗೋಯ್ತು. ಅವ್ರು ಸರ್ ಹೇಳಿದ್ದು ನಿಜವಾಗ್ಲೂ ವರ್ಕೌಟ್ ಆಯಿತು. ನನಗೂ ಹೀಗೆ ಒಂದು ಸತಿ ಏನೋ ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಒಂದು ಸತಿ ಹೀಗೆ ಬಟ್ಟೆ ಎಲ್ಲ ತೆಗೆದು ಮಾಡಿ ಕ್ಲೀನಾಗಿ ಮಡಚಿ ಬೀರುನಲ್ಲಿ ಅರೇಂಜ್ ಮಾಡಿದೆ. ಆ ಟೈಮ್ ಹೇಗೆ ಹೋಯಿತೋ ಗೊತ್ತೇ ಆಗಲಿಲ್ಲ. ಸೊ ಆ ಒಂದು ಕೆಟ್ಟ ಒಂದು ಯೋಚನೆ ಆರೋಗ್ಯ ಕೂಡ ಹಾಳು ಮಾಡುತ್ತೆ. ಕೆಟ್ಟ ಕೆಟ್ಟ ಯೋಚನೆಗಳು ಬ್ರೈನ್ ಹಾಳು ಮಾಡುತ್ತೆ, ಹಾರ್ಟ್ಗೆ ಹಾಳು ಮಾಡುತ್ತೆ, ಬ್ಲಡ್ ಪಂಪಿಂಗಿಗೆ ಹಾಳು ಮಾಡುತ್ತೆ, ಬಿ ಪಿ ಎಲ್ಲ ಕೆಟ್ಟ ಕೆಟ್ಟ ಯೋಚನೆ ಮಾಡ್ದಂಗೆಲ್ಲ ದೇಹದ ಆರೋಗ್ಯ ಕೂಡ ಹಾಳಾಗ್ತಾ ಹೋಗುತ್ತೆ. ಅದ್ರ ಬದಲು ನಾವು ಯಾಕೆ ಸಣ್ಣ ಪುಟ್ಟ ಕೆಲಸಗಳ್ನಲ್ಲಿ ನಾವು ತೊಡಗಿಸ್ಕೊಂಡು ಫ್ಯೂಚರ್ನ ಚೆನ್ನಾಗಿ ಇಟ್ಕೋಬಾರ್ದು? ಸರ್ ಸಿಹಿ ಕಹಿ ಚಂದ್ರು ಸರ್ ಹೇಳಿದ್ದು ನಿಜವಾಗ್ಲೂ ಸತ್ಯ. ಅದನ್ನು ಆದಷ್ಟು ಎಲ್ಲರೂ ಪಾಲಿಸೋದನ್ನು ನೋಡೋಣ. ಮುಂದೆ ನೆಕ್ಸ್ಟು ನಮ್ಮ ಫ್ಯೂಚರ್ ಕೂಡ ಚೆನ್ನಾಗಿರುತ್ತೆ. ಯಾರಾದ್ರು ನಿಮ್ಮ ಫ್ರೆಂಡ್ಸು, ನೈಬರ್ಸು ಯಾರಾದರೂ ಈ ಥರ ಹೇಸ್ಟಿ ಡಿಸಿಷನ್ಸ್ ತೊಗೋತೀವಿ, ಲೈಫಲ್ಲಿ ತುಂಬ ಬೇಜಾರಾಗಿದೆ ಅಂತನ್ನೋರಿಗೆ ಈ ಥರ ಒಂದು ವಿಷಯನ ಶೇರ್ ಮಾಡಿ, ವರ್ಕೌಟ್ ಆಗತ್ತೆ, ಎಲ್ಲರಿಗೂ ಒಳ್ಳೆಯದಾಗತ್ತೆ. Thank you.